ಆನ್ಲೈನ್ನಲ್ಲಿ ತಲೆ ಎತ್ತಿದೆ ಹೊಸ ರೂಪದ ವಂಚನೆ. ನೀವು ಮಾನವೀಯತೆ ಅಂತ ಹೇಳಿ ಮೋಸ ಹೋಗಿದ್ರೆ ನಿಜಕ್ಕೂ ಕೂಡ ಅದಕ್ಕೆ ಯಾರೂ ಜವಾಬ್ದಾರರಲ್ಲ. ಮಾನವೀಯತೆ ಎಂದು ಹೋಗಿ ಮೋಸ ಹೋಗಬೇಡಿ, ಎಚ್ಚರ. ಆನ್ಲೈನ್ನಲ್ಲಿ ತಲೆ ಎತ್ತಿದೆ ಹೊಸ ರೂಪದ ವಂಚನೆ. ಬೈಕ್ ಖರೀದಿ ನೆಪದಲ್ಲಿ ವ್ಯಕ್ತಿಯಿಂದ ಡಿಜಿಟಲ್ ಭಿಕ್ಷಾಟನೆ ನಡೆದಿದೆ. ಹೈಫೈ ಬೈಕ್ಗಾಗಿ ₹1 ಭಿಕ್ಷೆ ನೀಡುವಂತೆ ಆತ ಸಾಮಾಜಿಕ ಜಾಲತಾಣವನ್ನು ಬಳಕೆ ಮಾಡಿಕೊಂಡು ಭಿಕ್ಷಾಟನೆಯನ್ನು ಮಾಡ್ತಾನೆ. ಈ ರೀತಿ ಬೈಕ್ ಖರೀದಿಗೆ ಅಂತ ಸಂದರ್ಭದಲ್ಲಿ ₹1 ಬದಲಾಗಿ ಕೆಲವರು 10 ಹಾಕ್ಬೋದು, 100 ಹಾಕ್ಬೋದು. ಬಟ್ ಇದನ್ನೇ ಅಸ್ತ್ರ ಮಾಡಿಕೊಂಡಿದ್ದಾರೆ. ನೀವು ಮಾನವೀಯತೆ ಅಂತ 1 ರೂಪಾಯೋ 2 ರೂಪಾಯೋ 10 ರೂಪಾಯೋ 100 ರೂಪಾಯಿ ಅಂತ 1 ಕೋಟಿ ಜನ ಹಾಕಿದ್ರೆ ಕತೆ ಏನು? ಇದು ಬಹಳ ಮುಖ್ಯವಾದಂತಹ ಬೆಳವಣಿಗೆ. ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ನಲ್ಲಿ ಬೈಕ್ಗಾಗಿ ಭಿಕ್ಷೆ ಬೇಡಲಾಗಿದೆ. ಬೈಕ್ ಖರೀದಿ ಮಾಡೋದಕ್ಕೆ ಹಣ ಇಲ್ಲ, ₹1 ಕೊಡುವಂತೆ ಮನವಿಯನ್ನ ಆತ ಮಾಡ್ಕೊಳ್ತಾನೆ. ಸಾವಿರಾರು ಜನರಿಂದ ₹1 ಬದಲು 10 ರೂಪಾಯಿ 100 ರೂಪಾಯಿ ಸೆಂಡ್ ಆಗಿದೆ. ಇದನ್ನೇ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡಿದ್ದಾನೆ ಆಸಾಮಿ. ಹೈಫೈ ಬೈಕ್ ಫೋಟೋ ಅಪ್ಲೋಡ್ ಮಾಡಿ ಭಿಕ್ಷಾಟನೆಯನ್ನ ಮಾಡಲಾಗಿದೆ. 3 ಲಕ್ಷ 5 ಲಕ್ಷದವರೆಗಿನ ಬೈಕ್ಗಳನ್ನು ಕೊಳ್ಳೋದಕ್ಕೆ ಆನ್ಲೈನ್ನಲ್ಲಿ ನಡೀತಾ ಇರುವಂತಹ ಬಹುದೊಡ್ಡ ಸ್ಕ್ಯಾಮ್ ಇದು. ಅಮೌಂಟ್ ಸೆಂಡ್ ಮಾಡೋದಕ್ಕೆ QR code ಹಾಗೆಯೇ ಲಿಂಕನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡಲಾಗಿರುತ್ತೆ. ಸೊ ಅದೇ QR code link ಏನಿರುತ್ತೆ ಆ ಆಧಾರದಲ್ಲಿ ಜನಸಾಮಾನ್ಯರು ಹಣವನ್ನು ಕಳುಹಿಸಿದ್ದಾರೆ. ಇಂತಹ QR code link open ಮಾಡಿ ಅಮೌಂಟ್ ಸೆಂಡ್ ಮಾಡೋ ಮುನ್ನ ಎಚ್ಚರ, ನಿಮ್ಮ ಅಕೌಂಟ್ ದುರುಪಯೋಗ ಆಗಬಹುದು ಅಂತ ಸೈಬರ್ ಎಕ್ಸ್ಪರ್ಟ್ಗಳು ಈಗಾಗಲೇ ಹಲವಾರು ಬಾರಿ ತಿಳಿಸಿದ್ದಾರೆ ಮತ್ತು ತಿಳಿಸಿದ್ದಾರೆ. ನೋಡಿ, ಇದರಲ್ಲಿ ಬೈಕ್ ಖರೀದಿ ಮಾಡೋದಕ್ಕೆ ಹಣ ಇಲ್ಲ, ನೀವು ಕೊಡುವಂಥ ₹1 ನನಗೆ ಬೈಕ್ ಖರೀದಿ ಮಾಡೋದಕ್ಕೆ ಸಹಾಯವಾಗುತ್ತೆ, ಈ ರೀತಿಯ ಪೋಸ್ಟನ್ನು ಮಾಡಿರ್ತಾರೆ. ಸೊ ಆ ಪೋಸ್ಟನ್ನು ನೋಡಿ ಮಾನವೀಯತೆ ದೃಷ್ಟಿಯಿಂದ ನೀವು ₹1 ಬದಲು 10 100 ರೂಪಾಯಿ ಹಾಕಿದರೆ ಅಂಥದ್ದು 1,000 ಜನ ಹಾಕಿದ್ರು ಅನ್ನೋದಾದರೆ ದುಡ್ಡು ನೋಡಿ ಎಷ್ಟಾಯಿತು. ಇದು ಆನ್ಲೈನಲ್ಲಿ ನಡೀತಾ ಇರುವಂತಹ ಭಿಕ್ಷಾಟನೆಯ ಹೊಸ ಮಾದರಿ. ಮಗದೊಂದು ಕಡೆ ಆ ಲಿಂಕ್ ಇರುತ್ತೆ ನೋಡಿ, QR code, ಅದಕ್ಕೆ ನೀವೇನಾದರೂ ನಿಮ್ಮ ಅಕೌಂಟಿಂದ ಹಣ ಟ್ರಾನ್ಸ್ಫರ್ ಆಗಲಿ ಅಂತ ನೀವು ಸ್ಕ್ಯಾನ್ ಮಾಡಿದ್ದೇ ಆದಲ್ಲಿ ನಿಮ್ಮ ಅಕೌಂಟ್ನ ಡೀಟೇಲ್ಸ್ ಕೆಲವೊಮ್ಮೆ ಹ್ಯಾಕರ್ಸ್ಗಳಿಗೆ ಲಭ್ಯವಾಗ್ಬೋದು. ಆ ಮೂಲಕ ನಿಮ್ಮ ಹಣವನ್ನು ನೀವು ನಿಮ್ಮ ಅಕೌಂಟ್ನಲ್ಲಿರುವಂಥ ಹಣವನ್ನು ನೀವು ಕಳೆದುಕೊಳ್ಳುವಂಥ ಸಾಧ್ಯತೆ ಕೂಡ ಇರುತ್ತೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಏನಿದು ಹೊಸ ರೂಪದ ವಂಚನೆ ಆನ್ಲೈನಲ್ಲಿ ಸ್ಟಾರ್ಟ್ ಆಗಿದೆಯಲ್ಲ? ಯಾವಾಗ ಆಸಾಮಿ ಈ ಥರ ಬೈಕ್ ಪೋಸ್ಟ್ ಮಾಡಿರೋದು, ಯಾವಾಗ ಭಿಕ್ಷಾಟನೆಯನ್ನು ಆನ್ಲೈನಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದು?
ದಿವ್ಯಾ, ಖಂಡಿತವಾಗೂ ಈ ಆಸಾಮಿ ಅಂತಂದ್ರೆ ಆಸಾಮಿಗಳು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಜನ ಇನ್ಸ್ಟಾಗ್ರಾಮ್ ನಲ್ಲಿ ಕ್ರಿಯೇಟಿವಿಟಿ ಮೈಂಡ್ ಸೆಟ್ ನಲ್ಲಿ ದುಡ್ಡು ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಜೊತೆಗೆ ಈ ಒಂದು ವಿಚಾರದಲ್ಲಿ ನೋಡೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಹ್ಯಾಕರ್ಗಳ ಸಂಖ್ಯೆ ಕೂಡ ಸಾಮಾನ್ಯ ಜನರ ಅಕೌಂಟ್ಗಳನ್ನ ಕದ್ದು ಲಕ್ಷಾಂತರ ರೂಪಾಯಿ ಹಣವನ್ನ ದೋಚುವಂತ ಕೆಲಸ ಆಗ್ತಾ ಇದೆ. ಈ ಸಂಬಂಧಪಟ್ಟಾಗೆ ಸೈಬರ್ ಪೊಲೀಸರು ಕೂಡ ಈ ರೀತಿಯಾದಂತ ವಂಚನೆ ಮಾಡಿದವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಲಿಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಕೆಲವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಕೂಡ ಆಗ್ತಾ ಇಲ್ಲ. ಅಷ್ಟು ದೊಡ್ಡ ಮಟ್ಟದಲ್ಲಿ ಹ್ಯಾಕರ್ಗಳು ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಶುರುವಾಗಿರುವಂತದ್ದು. ಇದೀಗ ನಮ್ಮ ರಾಜ್ಯದಲ್ಲೇ ನಮ್ಮ ಕನ್ನಡಿಗರೇ ಈ ರೀತಿಯಾದ ಒಂದು ಹ್ಯಾಕರ್ಗಳಾಗಿದ್ದಾರಾ ಅಥವಾ ಈ ರೀತಿ ದುಡ್ಡನ್ನ ವಂಚನೆ ಮಾಡಿ ₹1 ಭಿಕ್ಷೆ ಮೂಲಕವಾಗಿ ದುಡ್ಡು ಮಾಡ್ಲಿಕ್ಕೆ ಮುಂದಾಗಿದ್ದಾರಾ? ಇದಕ್ಕೆ ಒಂದಷ್ಟು ತಾಜಾ ತಾಜಾ ಉದಾಹರಣೆ ಎಂಬಂತೆ ಇನ್ಸ್ಟಾಗ್ರಾಮು ಮತ್ತೆ ಫೇಸ್ಬುಕ್ ನಲ್ಲಿ ಒಂದೊಂದು ರೂಪಾಯಿ ನೀಡಿ ನನ್ನ ಕನಸಿನ ಬೈಕ್ ಅನ್ನ ಕೊಂಡ್ಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಭಿಕ್ಷಾಟನೆ ರೂಪದಲ್ಲಿ ದುಡ್ಡನ್ನ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಎಷ್ಟು ಆ ಬೈಕ್ ಬೆಲೆ ಬಾಳುತ್ತೋ ಅಷ್ಟು ಬೆಲೆಯ ಹಣವನ್ನ ಅಲ್ಲಿ ಹಾಕಿ ಅಷ್ಟು ಜನ ನನಗೆ ಒಂದೊಂದು ರೂಪಾಯಿ ದಾನವಾಗಿ ನೀಡಿ ನಾನು ಕನಸಿನ ಬೈಕನ್ನ ತೆಗೆದುಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಜನರನ್ನ ಮನವೊಲಿಸುವಂತಹ ಕೆಲಸ ಮಾಡ್ಲಾಗ್ತಾ ಇದೆ. ಕೆಲವರು ಇದಕ್ಕೆ ಕಾಮೆಂಟ್ಗಳ ಮೂಲಕವಾಗಿ ನಾನ್ ನೋಡು ನಿನಗೆ ದುಡ್ಡು ಹಾಕಿದ್ದೇನೆ ಬೈಕ್ ತಗೋ ಎನ್ನುವಂತ ನಿಟ್ಟಿನಲ್ಲಿ ಒಂದೊಂದು ರೂಪಾಯಿ ಹಾಕಿರುವಂತದ್ದನ್ನಾಗ್ಲಿ, ಜೊತೆಗೆ ಒಂದೊಂದು ರೂಪಾಯಿ ಅಲ್ಲದೆ 2 ರೂಪಾಯಿ, 10 ರೂಪಾಯಿ, 15 ರೂಪಾಯಿ, ಕೆಲವರು 500 ರೂಪಾಯಿ ದುಡ್ಡನ್ನ ಈ ರೀತಿಯಾದಂತಹ ವಂಚಕರಿಗೆ ಹಾಕಿರುವಂತಹ ಒಂದು ಕಾಮೆಂಟ್ಗಳು ಅದರಲ್ಲಿ ವ್ಯಕ್ತವಾಗ್ತಿದ್ದವೆ. ಇನ್ನು ಕೆಲವರು ದುಡಿದು ನೀನು ಬೈಕನ್ನ ಕೊಂಡುಕೊಳ್ಳುವ ಬದಲಾಗಿ ಭಿಕ್ಷೆ ರೂಪದಲ್ಲಿ ನೀನು ಬೈಕನ್ನ ಕೊಂಡ್ಕೊಳ್ಳಿಕ್ಕೆ ಮುಂದಾಗಿದ್ಯಾ, ಮೈ ಕೈ ಬಗ್ಸಿ ನೀನು ದುಡಿ, ಆವಾಗ್ಲೇ ನೀನ್ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಇನ್ಸ್ಟಾಗ್ರಾಮ್ ಆಗ್ಬೋದು, ಫೇಸ್ಬುಕ್ ನಲ್ಲಿ ನೀ ಈ ರೀತಿ ಭಿಕ್ಷೆ ಮಾಡಿದ್ರೆ ಎಷ್ಟು ಸರಿ ಎನ್ನುವಂತ ನಿಟ್ಟಿನಲ್ಲಿ ಇನ್ನು ಕೆಲವರು ಕಮೆಂಟ್ ಮೂಲಕವಾಗಿ ಆತನ ವಿರುದ್ಧವಾಗಿ ಮಾತನಾಡುವಂತ ಕೆಲಸ ಮಾಡ್ಲಾಗ್ತಾ ಇದೆ. ಜೊತೆಗೆ ಒಂದು ಐಫೈ ಬೈಕ್ ಹೆಚ್ಚು ಕಡಿಮೆ 2 ಲಕ್ಷ, 3 ಲಕ್ಷ, ಹೆಚ್ಚು ಇನ್ನೂ 5 ಲಕ್ಷವರೆಗೂ ಕೂಡ ಬೈಕ್ ಗಳನ್ನ ವಿಡಿಯೋ ಮತ್ತು ಫೋಟೋಗಳನ್ನ ಎಡಿಟ್ ಮಾಡುವ ಮೂಲಕವಾಗಿ ನನಗೆ ದುಡ್ಡನ್ನ ನೀಡಿ ಅನ್ನುವಂತ ನಿಟ್ಟಿನಲ್ಲಿ ಈ ರೀತಿಯಾದಂತಹ ವಂಚನೆ ಮಾಡ್ಲಾಗ್ತಾ ಇದೆ. ಈಗಾಗ್ಲೇ ಏನು 10-15 ದಿನಗಳಿಂದ ಕಂಟಿನ್ಯೂಸ್ ಆಗಿ ಈ ಪೋಸ್ಟ್ ಗಳನ್ನ ಹಾಕ್ತಾ ಇದ್ದು, ಪ್ರತಿನಿತ್ಯ ಯಾರೆಲ್ಲ ದುಡ್ಡು ಹಾಕ್ತಾರೋ ಆ ದುಡ್ಡಿನ ವಿಚಾರವಾಗೂ ಕೂಡ ಆ ಒಂದು ಪೋಸ್ಟ್ ಕ್ರಿಯೇಟ್ ಮಾಡಿರುವಂತಹ ವ್ಯಕ್ತಿ ಅಲ್ಲಿ ಕಮೆಂಟ್ ಮೂಲಕವಾಗಿ ಕಮೆಂಟ್ ಮಾಡುವವರೆಗೂ ಕೂಡ ಆತನು ಕೂಡ ಕಮೆಂಟ್ ಮಾಡ್ತಾ ಇದ್ದಾನೆ, ದಯವಿಟ್ಟು ನನಗೆ ಬೈಕ್ ತೆಗೆದುಕೊಳ್ಬೇಕು, ದುಡ್ಡನ್ನ ಹಾಕಿ ನಾನು ಕೆಲಸ ಮಾಡ್ಲಿಕ್ಕೆ ಆಗದೆ ಇದ್ರು ಕೂಡ ನಾನು ಬೈಕ್ ತೆಗೆದುಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ದುರಾಸೆಯನ್ನ ಈ ಮೂಲಕವಾಗಿ ತೋರ್ಪಡಿಸ್ಕೊಳ್ತಾ ಇರುವಂತದ್ದು. ಜೊತೆಗೆ ಒಂದಷ್ಟು ಪೊಲೀಸರ ಮೂಲಕವಾಗಿ ನೋಡೋದಾದ್ರೆ, ಜೊತೆಗೆ ಸೈಬರ್ ಕ್ರೈಮ್ ಮೂಲಕವಾಗಿ ಮಾಹಿತಿ ಪ್ರಕಾರವಾಗಿ ನೋಡೋದಾದ್ರೆ ಕಡಾಖಂಡಿತವಾಗೂ ಕೂಡ ಯಾರು ಕೂಡ ಇಂತಹ ವಂಚಕರಿಗೆ ದುಡ್ಡನ್ನ ಹಾಕ್ಬೇಡಿ, ನಿಮ್ಮ ಅಕೌಂಟ್ಗಳು ಹ್ಯಾಕ್ ಆಗುವಂತ ಸಾಧ್ಯತೆ ಇರುತ್ತೆ. ನೀವು ಆತನು ಅಲ್ಲಿ ತೋರಿಸಿರುವಂತಹ QR code ಏನಿದೆಯೋ QR code ಮೂಲಕವಾಗಿ ಆತ ಅದನ್ನ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಅಕೌಂಟ್ ಸಂಪೂರ್ಣವಾಗಿ ಹ್ಯಾಕ್ ಆಗುವಂತ ಸಾಧ್ಯತೆ ಇರುತ್ತೆ. ಒಂದಿಲ್ಲೊಂದು ರೂಪದಲ್ಲಿ ನೀವು ದುಡ್ಡನ್ನ ಕಳೆದುಕೊಳ್ಬೇಕಾಗುತ್ತೆ. ದಯವಿಟ್ಟು ಇದಕ್ಕೆ ಯಾರು ಕೂಡ ದುಡ್ಡನ್ನ ಹಾಕ್ಬೇಡಿ ಅನ್ನುವಂತ ನಿಟ್ಟಿನಲ್ಲಿ ಸೈಬರ್ ಕ್ರೈಮ್ ಪೊಲೀಸರ ಮೂಲಕವಾಗಿ ಒಂದಷ್ಟು ಮಾಹಿತಿಯನ್ನು ಕೂಡ ಈ ಮೂಲಕವಾಗಿ ತಿಳಿಯಪಡಿಸುವಂತಹ ಕೆಲಸ ಆಗ್ತಾ ಇದೆ.
ದಿವ್ಯಾ.
ಮಂಜು, ಈಗ ಸೈಬರ್ ಎಕ್ಸ್ಪರ್ಟ್ಸ್ ಕೆಲವೊಂದು ಮಾಹಿತಿಯನ್ನ ಇಂಥದ್ದೆಲ್ಲ ಆಗ್ತಿದ್ದಾಗ ಹಂಚ್ಕೊಳ್ತಾರೆ. ಅಂದ್ರೆ ಅಲ್ಲಿರುವಂಥ QR code ಇರ್ಬೋದು, ಲಿಂಕ್ಗಳನ್ನು ನಾವೇನಾದ್ರು ಸ್ಕ್ಯಾನ್ ಮಾಡಿದಾಗ ನಮ್ಮ ಅಕೌಂಟ್ ಕೂಡ ಹ್ಯಾಕ್ ಆಗುವಂತಹ ಸಾಧ್ಯತೆ ಇರುತ್ತೆ ಅಂತ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಖಂಡಿತವಾಗೂ ದಿವ್ಯಾ. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ದುಡ್ಡು ಕಳೆದುಕೊಂಡೆ, ಯಾರೋ ಕಾಲ್ ಮಾಡಿದ್ರು, ನನಗೆ ಒಂದು ಆಫರ್ ಬಂದಿದೆ, ನಿಮ್ಮ ಮೆಸೇಜ್ ನೋಡಿ, ಮೆಸೇಜ್ ಅಲ್ಲಿ ಒಂದ್ 4 ನಂಬರ್ ಇರುತ್ತೆ, ಆ ನಂಬರ್ ನಮ್ಗೆ ತಿಳಿಸಿ ಅನ್ನುವಂಥ ನಿಟ್ಟಿನಲ್ಲಿ ಅಮಾಯಕರು ಯಾರಾದ್ರೂ ಈ ರೀತಿಯಂತ ಒಂದು ಮೆಸೇಜ್ಗಳಿಗೆ, ಈ ರೀತಿಯಂತ ಕಾಲ್ಗಳಿಗೆ ಮನಸೋತು ಆ ಒಂದು ಸಂದೇಶದ ಮೂಲಕವಾಗಿ ನಂಬರ್ಗಳೇನ್ ಕೊಟ್ಟಿರ್ತಾರೋ ಆ ನಂಬರ್ಗಳು ಆಕೆ ಹ್ಯಾಕ್ ಅವರ ಹ್ಯಾಕರ್ಗೆ ಏನ್ ಕಾಲ್ ಮಾಡಿರ್ತಾರೋ ಹ್ಯಾಕರ್ಗಳಿಗೆ ಈ ನಂಬರ್ ಅನ್ನ ಹೇಳಿದ್ರೆ ಕಡಾಖಂಡಿತವಾಗೂ ಅಕೌಂಟ್ ನಲ್ಲಿರುವಂತಹ ಹಣವನ್ನ ಕದ್ದು ವಂಚನೆ ಮಾಡುವಂತ ಕೆಲಸ ಆಗತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಂತ ಒಂದು ವಂಚನೆ ಪ್ರಕರಣಗಳು ರಾಜ್ಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಜೊತೆಗೆ ಸೈಬರ್ ಕ್ರೈಮ್ ಪೊಲೀಸರು ಕೂಡ ಒಂದಷ್ಟು ಮಾಹಿತಿಗಳನ್ನ ಸಾರ್ವಜನಿಕವಾಗಿ ಹೇಳ್ತಿರ್ತಾರೆ. ದಯವಿಟ್ಟು ಯಾರು ಇಂಥದಕ್ಕೆ ಮೊರೆ ಹೋಗ್ಬೇಡಿ, ಇಂಥ ಜಾಲವನ್ನ ಭೇದಿಸುವಂತ ಕೆಲಸ ನಾವು ಕೂಡ ಮಾಡ್ತಿರ್ತೇವೆ, ನೀವು ದುಡ್ಡನ್ನ ಕಳೆದುಕೊಳ್ಬೇಡಿ ಎನ್ನುವಂತ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಆಗ್ತಾ ಇರುತ್ತೆ. ಇಷ್ಟೆಲ್ಲ ಆಗ್ತಿದ್ರು ಕೂಡ ಇತ್ತೀಚಿನ ದಿನಗಳಲ್ಲಿ ಏನೀಗ ನಾವು ತೋರಿಸ್ತಾ ಇದ್ದೀವಿ Zee Kannada News ಮೂಲಕವಾಗಿ ಈ ವಂಚನೆ ಪ್ರಕರಣಗಳ ಸಂಬಂಧಪಟ್ಟಾಗ ಇದು ಕೂಡ ಹೊಸದಾದಂತಹ ಒಂದು ವಂಚನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ₹1 ಭಿಕ್ಷೆ ಮೂಲಕವಾಗಿ ನಾನು ಬೈಕ್ ತೆಗೆದುಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಆಸೆಯನ್ನ ತೋರ್ಪಡಿಸುವ ಮೂಲಕವಾಗಿ ಸಾರ್ವಜನಿಕರನ್ನ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಸೇರಿದಂತೆ ನಾನಾ ರೂಪದಲ್ಲಿ ಈ ರೀತಿಯಾದಂತಹ ವಂಚನೆಗಳು ಕಾರಣ ಸಿಗ್ತಿರುವಂತದ್ದು. ಹೊಸದಾಗಿ ಈ ₹1 ಭಿಕ್ಷಾಟನೆ ಶುರುವಾಗಿದೆ. ಬೈಕ್ ತೆಗೆದುಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಪಾಪ ಅವನೇನು ಆಸೆ ಪಡ್ತಿದ್ನು ಹೋಗ್ಲಿ ಬಿಡಿ, ನಾವು ₹1 ಕೊಡೋಣ ಎನ್ನುವಂತ ನಿಟ್ಟಿನಲ್ಲಿ ಅವನು ಅಲ್ಲಿ ತೋರ್ಪಡಿಸಿರುವಂತಹ QR code ಇದೆಯೋ ಅದನ್ನ ಸಾಮಾನ್ಯವಾಗಿ ಯಾರಾದ್ರೂ ₹1 ಹಾಕ್ಬೇಕು ಅಥವಾ ಇನ್ನೂ ಹೆಚ್ಚಿನ ರೂಪದಲ್ಲಿ ದುಡ್ಡನ್ನು ಹಾಕ್ಬೇಕು ಎನ್ನುವಂತ ಸ್ಕ್ಯಾನ್ ಮಾಡಿದ್ದೇ ಆದಲ್ಲಿ ಕಡಾಖಂಡಿತವಾಗಿ ಹೇಳ್ಬಹುದು ಇದು ಹ್ಯಾಕ್ ಆಗುವಂತ ಸಾಧ್ಯತೆ ಇರುತ್ತೆ. ಈ ಮೂಲಕವಾಗಿ ಸೈಬರ್ ಕ್ರೈಮ್ ಪೊಲೀಸರು ಕೂಡ ಹೇಳುವಂತದ್ದು ಇದೇ ಆಗಿರುತ್ತೆ. ಯಾರು ಕೂಡ ಈ ರೀತಿಯಂತ ಸ್ಕ್ಯಾನ್ QR code ಅನ್ನ ಸ್ಕ್ಯಾನ್ ಮಾಡಬೇಡಿ, ನಿಮ್ಮ ಅಕೌಂಟ್ಗಳು ಕಡಾಖಂಡಿತವಾಗಿ ಹ್ಯಾಕ್ ಆಗುತ್ತೆ. ಇಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ನಮಗೆ ಮಾಹಿತಿ ನೀಡಿ, ದೂರುಗಳನ್ನ ನೀಡಿ, ಅಂತಹವರ ವಿರುದ್ಧವಾಗಿ ನಾವು ಕ್ರಮಕ್ಕೆ ಮುಂದಾಗ್ತೇವೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಸಲಹೆ ಸೇರಿದಂತೆ ಸೂಚನೆಗಳು ಕೂಡ ಇರುತ್ತೆ. ಈ ಮೂಲಕವಾಗಿ ಜನರು ಕೂಡ ಈ ರೀತಿಯಂತ QR code ಜೊತೆಗೆ ಈ ರೀತಿಯಂತ ಸ್ಕ್ಯಾಮ್ಗಳ ಸಂಬಂಧಪಟ್ಟಾಗ ಯಾರು ಕೂಡ ದುಡ್ಡು ಹಾಕಬೇಡಿ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಪೊಲೀಸ್ ಮೂಲಗಳಿಂದ ಮಾಹಿತಿ ಆಗಿರುವಂತದ್ದು Divya.
Right, thank you Manju ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.